ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನಗಿನ್ನೂ ಹುಷಾರಾಗಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ದಿನ ಇದನ್ನೇ ಹೇಳ್ತಾ ಇದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಶು ಬಾ, ಯಶು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಮ್ಮ ಡೋರ ಬಂದು ಮಲ್ಕೊಂಡಿದ್ದಾಳೆ, ಆಮೇಲೆ ತೋರಿಸ್ತೀನಿ. ಡೋರಾಗೆ ಜುಟ್ಟು ಹಾಕಿದ್ದೀನಿ. ಡೋರ ಹೆಂಗೆ ಕಾಣ್ತಿದ್ದಾಳೆ ಯಶಿಕಾ? ಹ್ಞೂ, ಡೋರ ಹೆಂಗೆ ಕಾಣ್ತಿದ್ದಾಳೆ? ಸೂಪರ್ ಕಾಣ್ತಾಳ. ಹ್ಞೂ, ನಮ್ಮ ಯಶಿಕದು ಜುಟ್ಟು ಇತ್ತು ಫ್ರೆಂಡ್ಸ. ನಮ್ಮ ಯಶಿಕದು ಜುಟ್ಟು ಇತ್ತು ಫ್ರೆಂಡ್ಸ, ನೀವು ಮುಂಚೆ ನೋಡ್ಬೋದು. ಇವಾಗ ಏನೋ ಜುಟ್ಟಿಲ್ಲ, ಬೋಡ ಮಾಡಿಸಿದ್ವಲ್ವ, ಕೂದಲು ಇನ್ನು ಮುಂದೆ ಬೆಳೆಸೋಣ ಅಂತ. ಸ್ಕೂಲಿಗೆ ಹೋಗ್ತಾಳಲ್ವಾ? ಸ್ಕೂಲಿಗೆ ಹೋಗ್ತೀನಮ್ಮ? ಹ್ಞೂ, ಸ್ಕೂಲಿಗೆ ಹೋಗ್ತೀಯಾ? ಹ್ಞೂ, ಸರಿ ಆಯಿತು, ಹೋಗುವಂತೆ. ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಸಂಜೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಸಂಜೆಯಿಂದಲೇ ಫ್ರೀ ಇರೋದು, ಅದಕ್ಕೋಸ್ಕರ ನಾನು ಸಂಜೆಯಿಂದ ಮಾಡ್ತಾಯಿದ್ದೀನಿ. ಇದನ್ನು ಬಾಯ್ದು ಎಷ್ಟು ದಿನಕ್ಕೆ ಹೋಗುತ್ತೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಎಲ್ಲದೂ ಟ್ರೈ ಮಾಡಿದ್ದೀನಿ, ಅಲ್ಲೂ ಎಲ್ಲ ನೋವು ಬರ್ತಾಯಿದೆ. ಹ್ಞೂ, ಕಾಣ್ತಾ ಇದೆ ಅಲ್ವಾ? ಇದೊಂದೇ ತುಂಬ ನೋವ್ತಾ ಇದೆ. ಹೆಂಗೆ ರೆಡ್ಗಾಗಿದೆ ಗೊತ್ತಾ? ಪ್ರಾಣ ಹೋದಂಗೆ ಆಗ್ತದೆ. ಕಿವಿ ಇದು ಹಲ್ಲು ಎಲ್ಲ ನೋವಾಗ್ಬಿಟ್ಟಿದೆ. ಅದರಿಂದ ಸ್ವಲ್ಪ ಜ್ವರನೇ ಬಂದಂಗೆ ಆಗ್ತೈತೆ. ಅಪ್ಪ, ಇಂಥ ಕಷ್ಟ ಯಾರಿಗೂ ಬೇಡ ಅನ್ನಿಸ್ಬಿಡ್ತು ಫ್ರೆಂಡ್ಸ್. ಈಟಾಗಂಗೆ ಆಗಿರೋದು ತಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಪಾಪ ಎಲ್ಲ ಸೊಲ್ಯೂಷನ್ ಹೇಳ್ತೀರಾ, ಅದು ಅಗಿತಾ ಇದ್ದೀನಿ. ಕೊಬ್ಬರಿ ಮತ್ತು ಗಸಗಸೆ ಹೇಳಿದ್ರಿ ಒಬ್ಬರು, ಮತ್ತು ಒಬ್ಬರು ಇನ್ನೊಂದು ಒಣ ಖರ್ಜೂರ ತಿನ್ನಿ ಅಂತ ಹೇಳಿದ್ರಿ. ಅದೆಲ್ಲ ತಿಂತಾ ಇದ್ದೀನಿ ಫ್ರೆಂಡ್ಸ್. ಏನೋ ನೋವು ತಡೆ, ಖಾರ ಮುಡ್ಕೊಳ್ತೀನಿ ಅಪ್ಪ, ಕಿವಿ ಎಲ್ಲ ನೋವು ಬಂದಂಗೆ ಆಗುತ್ತೆ, ಮುಡ್ಕೊಳ್ಳೋದೇ ಬೇಡ ಅಂತ ಅನ್ಸ್ಬಿಡುತ್ತೆ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಸಿಂಪಲಾಗಿ ವ್ಲಾಗ್ ಇರುತ್ತೆ. ಇವತ್ತು ಯಾವುದೇ ರೀತಿಯ ಏನೂ ತೋರಿಸೋದಿಲ್ಲ, ಹಾಗೆ ಸಿಂಪಲಾಗಿ ನಮ್ಮ ಫ್ಯಾಮಿಲಿ ಎಲ್ಲ ತೋರಿಸ್ತೀವಿ, ಆಯಿತಾ? ಹ್ಞೂ ಅಲ್ವಾ? ಹ್ಞೂ ಸರಿ. ಯಶಿಕಾ ಆಟ ಮಾಡ್ತಾ ಇದ್ದಾಳೆ, ಅವ್ರ ಅಪ್ಪಾಜಿ ಇಲ್ವಲ್ಲ, ಅದಕ್ಕೆ ಏನೋ ಒಂದು ಆಟ ಮಾಡಬೇಕು, ಅದಕ್ಕೆ ಆಟ ಮಾಡ್ತಾ ಇದ್ದಾಳೆ. ಊಟ ತಿಂತೀಯ? ಇವಾಗ ಅಡುಗೆ ಎಲ್ಲ ಆಗಿದೆ ಫ್ರೆಂಡ್ಸ್. ಅಡುಗೆ ಕಡಲೆಕಾಳು ಸಾಂಬಾರು ಎಲ್ಲ, ಹುಳಿ ಸಾಂಬಾರು ಮಾಡಿದ್ವಿ. ಯಶಿಕಾ ಊಟ ಸ್ವಲ್ಪ ಮುದ್ದೆ ಸ್ವಲ್ಪ ಅನ್ನ. ಡೈಲಿ ಮುದ್ದೆ ತಿನ್ನಿಸ್ತೀವಿ ಯಶಿಕಂಗೆ. ನಮ್ಮ ಡೋರಾಗೆ ಡೈಲಿ ರಾಗಿ ಸರಿ ತಿನ್ನಿಸ್ತೀವಿ. ನಾನು ಅಷ್ಟೇ ರಾಗಿ ಮುದ್ದೆ. ಯಶಿಕ ಸ್ವಲ್ಪ ರಾಗಿ ಮುದ್ದೆ ಸ್ವಲ್ಪ ರೈಸು ಬಿಸಿ ಬಿಸಿಯಾಗಿ ತಿನ್ನಿಸ್ಬಿಟ್ರೆ ಆರಾಮ್ಸಾಗಿರ್ತಾಳೆ. ಸಂಜೆ ಹೊತ್ತು ಸ್ವಲ್ಪ ಹಾಲು ಸ್ವಲ್ಪ ಬಿಸ್ಕೆಟ್ ಬೇಕೇ ಬೇಕು ಅವಳಿಗೆ. ಅದು ಬಿಟ್ಟರೆ ಬೇರೆ ಯಾವುದೂ ಕೊಡೋದಿಲ್ಲ. ಯಶಿಕಾಗೆ ಸ್ವಲ್ಪ ಕೋಲ್ಡ್ ಆಗಿದೆ. ಅವಳಿಗೆ ಈ ಟೈಮಲ್ಲಿ ಬೇಸಿಗೆಗಾಲ ಬಂತು ಅಂದರೆ ಜ್ಯೂಸ್ ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಮನೆಯಲ್ಲೇ ಮಾಡಿಕೊಡ್ತಾ ಇದ್ದೀನಿ, ಆದರೆ ಏನೋ ಸ್ವಲ್ಪ ಕೋಲ್ಡ್ ಆಗಿದೆ ಫ್ರೆಂಡ್ಸ್. ಏನೇನೋ ಮಾತಾಡೋಂಗೆ ಆಗ್ತೈತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನಗೆ ಮಾತಾಡಿ ಕೇಳಿಸ್ಕೊಂಡ್ರೆ ರೆಕಾರ್ಡ್ ಮಾಡಬೇಕಾದ್ರೆ ನಾನು ಎಡಿಟಿಂಗ್ ಮಾಡ್ತೀನಲ್ವ, ಅವಾಗ ನೋಡಿ ಯಾಕಾರು ಈ ಥರ ಮಾತಾಡಿದ್ನೋ ಅಂತ ಅನ್ನಿಸ್ಬಿಡುತ್ತೆ.
ಇದು ಹೋಗೋವರೆಗೂ ತಡೆಯೋದಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ಹಂಗೆ ಬೈತಾ ಇದ್ದ, ಡಾಕ್ಟರ್ ಹತ್ರ ಹೋಗಿ ತೋರಿಸು ಅಂತ. ಅಪ್ಪ ನೋವು ತಡೆಯೋದಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಬನ್ನಿ ಇವಾಗ ಬೇಗ ಹೋಗಿ ಊಟ ಮಾಡ್ಕೊಂಬರ್ತೀನಿ, ಆಮೇಲೆ ಸಿಗ್ತೀನಿ. ನಾನು ಡೋರನ್ನ ತೋರಿಸ್ತೀನಿ. ಏಳುವರೆ ಆಗಿದೆ, ಅಲ್ಲೇ ಹೊಟ್ಟೆ ಹಸಿತಾ ಇದೆ. ಮಧ್ಯದಲ್ಲಿ ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ, ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ ಅದನ್ನು ಸರಿಯಾಗಿ ನೋಡ್ಕೊಂಬನ್ನಿ. ಸಿಂಪಲಾಗಿ ಹಾಗೆ ಮಾಡಿದ್ದೀನಿ, ಮಾಡಿ ತೋರಿಸಿದ್ದೀನಿ. ಇವಾಗ ನಮ್ಮ ಯಶಿಕಾಗೆ ಊಟ ಮಾಡಿಸಿ, ನಾನು ಜೊತೆಲಿ ಇಬ್ಬರು ಕುತ್ಕೊಂಡು ಊಟ ಮಾಡೋಣ. ಹ್ಞೂ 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 ಬೇಡವಾ? ಹಾಂ ಓಕೆ ಬನ್ನಿ ಫ್ರೆಂಡ್ಸ್, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಬಾಯ್. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಹೇಳು ಹೇಳು, ನೀನು ಹೇಳು. ಏ ಹ್ಞೂ ಆಮೇಲೆ ಸಿಗ್ತೀವಿ.
ಬಾಯ್. ಆಮೇಲೆ ಸಿಗ್ತೀವಿ.
ಹ್ಞೂ ಎಷ್ಟು ಬೆವರ್ತಾಳೆ ಗೊತ್ತಾ ಫ್ರೆಂಡ್ಸ್? ನಾನು ಬೆವರ್ತಾ ಇಲ್ಲ, ನಮ್ಮ ಯಶಿಕಾ ಅಂತೂ ಇಲ್ಲಿ ನೋಡಿ ಸಖತ್ತು ಬೆವರ್ತಾಳೆ. ನೀರು ಫುಲ್ಲು ಹರಿತಾ ಇರುತ್ತೆ, ನನಗಿನ್ನ ಫುಲ್ ಅವಳು ಬೆವರ್ತಾಳೆ. ಬಾ ಬನ್ನಿ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನಕ್ಕೆ ಇದು ಮಾಡಿದ್ದು ಶಾವಿಗೆ ಉಪ್ಪಿಟ್ಟು. ಸಾಗರ್ಗೆ ತುಂಬ ಇಷ್ಟ ಅಮ್ಮಿ, ನಾನು ಬರೋ ಹೊತ್ತಿಗೆ ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಮಾಡಮ್ಮಿ ಚೆನ್ನಾಗಿರುತ್ತೆ ಅಂತ ಹೇಳ್ದ. ನಮ್ಮ ಮನೇಲೂ ಸಹಿತ ಬೆಳಗ್ಗೆಯಿಂದ ರೈಸ್ ತಿಂದು ತಿಂದು ಬೇಜಾರಾಗಿತ್ತು ಅಂತ ಹೇಳ್ಬಿಟ್ಟು ಇನ್ನೇನು ಇವಾಗ ಅಡುಗೆ ಮಾಡೋದು, ಸಂಜೆಯಿಂದ ನಿಧಾನಕ್ಕೆ ಅಡುಗೆ ಮಾಡ್ಕೊಂಬಿಡೋಣ ಅಂತ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ತರಕಾರಿ ಏನಿಲ್ಲ, ಹಸಿ ಬಟಾಣಿ, ಈರುಳ್ಳಿ, ಟೊಮೆಟೊನು, ಒಂದು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಗೆಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿತ್ತು. ಲಾಸ್ಟಿಗೆ ಸ್ವಲ್ಪ ಅರಿಶಿನ ಉಪ್ಪನ್ನು ಹಾಕಿ ಚಿತ್ರಾನ್ನಕ್ಕೆ ಹೇಗೆ ಒಗ್ಗರಣೆ ಹಾಕ್ತೀವಿ ನೋಡಿ, ಹಂಗೆ ಹಾಕಿದರೆ ಸಾಕಾಗುತ್ತೆ. ಮತ್ತು ನೀವು ನೀರಲ್ಲಿ ಬೇಯಿಸ್ಕೊಳ್ಬೇಕು, ಜಾಸ್ತಿ ಹೊತ್ತು ಬೇಯಿಸೋ ಹಾಗಿಲ್ಲ ಶಾವಿಗೆನ. ಅದರೊಳಗೆ ಸ್ವಲ್ಪ ಆಯಿ ಒನ್ ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ಒಂದು ನೀರು ಚೆನ್ನಾಗಿ ಕುದ್ದಿದ ನಂತರ ಒಂದು ಎರಡು ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ಮೂರು ನಿಮಿಷ ನಾಲ್ಕು ನಿಮಿಷ ಬಿಟ್ಬಿಟ್ರೆ ಫುಲ್ ಮೆತ್ತಗಾಗುತ್ತೆ. ಇದು ನೋಡಿ ಆಲ್ರೆಡಿ ಮೆತ್ತಗಾಗ್ತಾ ಬರ್ತಾಯಿದೆ. ಆದರೂ ಪರವಾಗಿಲ್ಲ, ತುಂಬ ಉಡಿ ಉಡಿಯಾಗಿ ಚೆನ್ನಾಗಿತ್ತು, ಚೆನ್ನಾಗಿತ್ತು ಫ್ರೆಂಡ್ಸ್, ಸಖತ್ತಾಗಿತ್ತು ಮಾತ್ರ ಇವತ್ತಿಂದು ಶಾವಿಗೆ ಉಪ್ಪಿಟ್ಟು. ನೀವು ಬೇಕು ಅಂತಂದರೆ ತುಪ್ಪದಲ್ಲಿ ಗೋಡಂಬಿನ ಸಹಿತ ಹುರಿದು ಲಾಸ್ಟಿಗೆ ಹಾಕೋಬೋದು. ಅದು ಯಾವುದು ಬೇಡ, ಸಿಂಪಲಾಗಿ ಮಾಡಿದ್ರಾಯ್ತು ಅಂತೇಳ್ಬಿಟ್ಟು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನನಗೆ ಸ್ವಲ್ಪ ಫೀವರು, ಮೈಕೈ ನೋವು ಫ್ರೆಂಡ್ಸ್, ನಾಲ್ಗೆಯಲ್ಲಿ ಗುಳ್ಳೆ ಆಗಿದೆ ಅಲ್ವಾ, ಅದನ್ನು ತಡೆಯೋದಕ್ಕೆ ಆಗ್ತಾಯಿಲ್ಲ, ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಎಷ್ಟೇ ಕಂಟ್ರೋಲ್ ಮಾಡಿಕೊಂಡ್ರು ಸಹಿತ ಫುಲ್ಲು ಮೈಕೈ ನೋವು, ಜ್ವರ ಆ ಥರದ್ದೆಲ್ಲ ಬರ್ತಾಯಿದೆ. ಅದಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ಹೇಗೋ ಸಿಂಪಲಾಗಿ ಶಾವಿಗೆನೂ ಇತ್ತು ಅಲ್ವಾ, ಜಾಸ್ತಿ ಇತ್ತು, ಪಾಯಸನೂ ಮಾಡಿಲ್ಲ, ಏನೂ ಮಾಡಿಲ್ಲ, ಶಾವಿಗೆ ಉಪ್ಪಿಟ್ಟಾದ್ರು ಮಾಡೋಣ ಅಂತ ಶಾವಿಗೆ ಉಪ್ಪಿಟ್ಟು ಈ ರೀತಿಯಾಗಿ ಮಾಡಿದ್ದೀನಿ. ಒಂದು ಹಸಿ ಬಟಾಣಿ ಇತ್ತು ಅಲ್ವಾ, ಅದೊಂದೇ ಸ್ವಲ್ಪ ಟೇಸ್ಟ್ ಬರೋದಕ್ಕೆ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಮತ್ತು ಫ್ರೆಂಡ್ಸ್ ಇನ್ನೊಂದು ಏನು ಹೇಳಬೇಕು ಅಂತ ಅಂದರೆ, ಡೋರದು ಇನ್ನೂ ನಾಮಕರಣ ಆಗಿಲ್ವಲ್ಲ, ಎಂಟು ತಿಂಗಳು ತುಂಬೈತೆ, ಒಂಬತ್ತು ತಿಂಗ್ಳಿಗೆ ಸ್ಟಾರ್ಟ್ ಆಗಿದೆ. ಏನು ಮಾಡ್ತಾಯಿದ್ದೀರಾ, ಡೋರದು ನಾಮಕರಣ ಮಾಡಿಲ್ವಲ್ಲ, ಯಾವಾಗ ಮಾಡ್ತೀರಾ ಅಂತ ಕೇಳ್ತಾಯಿದ್ರಿ. ಹೌದು ಫ್ರೆಂಡ್ಸ್, ಆ ನೈನ್ ಮಂತಿಗೆ ನಾವು ನಾಮಕರಣ ಮಾಡೋದು. ಆದರೆ ಏನು ಗೊತ್ತಾ, ನಮಗೆ ಈಗ ಟೈಮಿಂಗ್ಸು ಸಾಲ್ತಾ ಇಲ್ಲ, ಟೈಮಿದ್ದು ಸಹಿತ ಅಮೌಂಟ್ ಅಡ್ಜಸ್ಟ್ ಆಗ್ತಾಯಿಲ್ಲ, ಮತ್ತು ಇದು ಆಗ್ತಾಯಿಲ್ಲ ಫ್ರೆಂಡ್ಸ್, ರಂಗ ಬೇರೆ ಊರಿಗೆ ಹೋಗ್ತಾ ಬರ್ತಾ ಇದ್ದಾನೆ, ಈರುಳ್ಳಿ ಗಿಡ ಹಾಕಿದ್ದಾನೆ, ಅಲ್ಲೆಲ್ಲ ನೀರು ಬಿಡಬೇಕು. ಅವ್ರ ಅಪ್ಪ ಅಮ್ಮ ಕೈಲಿ ಇಬ್ಬರ ಕೈಲಿ ಆಗೋದಿಲ್ಲ, ಅವ್ರ ಅಪ್ಪ ಕೈಲಿ ಕಾಲೆಲ್ಲ ನೋವು. ಅದಕ್ಕೆ ಅಂತ ಹೇಳ್ಬಿಟ್ಟು ಟೈಮಿಂಗ್ಸು ಸಾಲ್ತಾ ಇಲ್ಲ. ಇನ್ನೂ ಸ್ವಲ್ಪ ಹದಿನೈದು ದಿನ ಇದೆ ಅವಳಿಗೆ, ಹದಿನೈದು ದಿನದೊಳಗಡೆ ಮಾಡಬೇಕು ಫ್ರೆಂಡ್ಸ್. ಆದಷ್ಟು ಬೇಗ ನಿಮಗೆ ತಿಳಿಸ್ತೀನಿ ಡೋರಲ್ಲಿ ಯಾವಾಗ ನಾಮಕರಣ ಅಂತ. ಆವಾಗಲೇ ಹೇಳ್ದಂಗೆ ತುಂಬ ಸಿಂಪಲಾಗಿ ಮಾಡ್ತೀವಿ ಫ್ರೆಂಡ್ಸ್, ಜಾಸ್ತಿ ಗ್ರ್ಯಾಂಡಾಗಿ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಅಷ್ಟು ಗ್ರ್ಯಾಂಡಾಗಿ ಮಾಡೋದಕ್ಕೂ ಈಗ ಅಮೌಂಟು ಸಾಲಲ್ಲ ಫ್ರೆಂಡ್ಸ್. ಎಲ್ಲದೂ ಸಹಿತ ಈರುಳ್ಳಿ ಮೇಲೆ ನಾವು ಇದಾಕ್ಬಿಟ್ಟಿದ್ದೀವಿ, ಇನ್ವೆಸ್ಟ್ಮೆಂಟು ಏನೇ ಇದ್ದರೂ ಸಹಿತ ಮಾಡಿದ್ದೀವಿ. ಇಲ್ಲೂ ಸಹಿತ ನಮಗೆ ದುಡಿಮೆ ಅಷ್ಟೊಂದು ಆಗ್ತಾಯಿಲ್ಲ. ದುಡಿಮೆ ಆಗಿದ್ದು ಸಹಿತ ಮನೆ ಖರ್ಚಿಗೆ ಸಾಲ್ತಾ ಇದೆ, ಬಾಡಿಗೆ ಆರೂವರೆ ಸಾವಿರ ಕಟ್ಟಬೇಕು, ಆ ಥರದ್ದೆಲ್ಲ ಕೆಲವೊಂದು ಪರಿಸ್ಥಿತಿ ಎದುರಾಗ್ತಾ ಇದೆ. ಏನೂ ಮಾಡೋದಕ್ಕಾಗೋದಿಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ವ. ಸಾಲ ಅಂತೂ ಮಾಡೋದಕ್ಕಂತೂ ಹೋಗಲೇಬಾರ್ದು. ಸುಮ್ಮನೆ ಗ್ರ್ಯಾಂಡಾಗಿ ಮಾಡಿದ್ರೇನು, ಸಿಂಪಲಾಗಿ ಮಾಡಿದ್ರೇನು, ಶಾಸ್ತ್ರೋಕ್ತವಾಗಿ ಸ್ವಲ್ಪ ಚೆನ್ನಾಗಿ ಮಗುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಒಂದು ದೇವಸ್ಥಾನದಲ್ಲೇ ಹೆಸರನ್ನು ಕಟ್ಕೊಂಬಿಡೋಣ ಅಂತ. ನಿಮಗೆ ಹೇಗೆ ಅನ್ನಿಸುತ್ತೆ, ಏನಾದ್ರು ಐಡಿಯಾ ಇದ್ದರೆ ಪ್ಲೀಸ್ ನನಗೆ ದಯವಿಟ್ಟು ಹೇಳಿ ಆಯಿತಾ. ತುಂಬ ಸಿಂಪಲಾಗಿ ನಾವು ಮಾಡ್ತೀವಿ ಫ್ರೆಂಡ್ಸ್, ಇನ್ನೇನಿಲ್ಲ, ಜಾಸ್ತಿ ಗ್ರ್ಯಾಂಡಾಗಿ ಮಾಡೋಷ್ಟು ಅಷ್ಟೊಂದು ಇರಲಿಲ್ಲ. ನಮ್ಮ ಯಶುಗೆ ಅಂತ ಅಂದರೆ ಅವಾಗಂತೂ ತುಂಬ ಅವಳಿಗಂತೂ ಇದು ಇದು ಅನ್ನಪ್ರಾಶನ ಎಲ್ಲ ಮಾಡಿಸಿದ್ವಿ. ಒಂದು ನಾನ್ನೂರು ಐನೂರು ಜನಕ್ಕೆ ಊಟ ಎಲ್ಲ ಅನ್ನಪ್ರಾಶನಕ್ಕೆ ಅಮೌಂಟೆಲ್ಲ ಕೊಟ್ಟು ಅದೆಲ್ಲ ಮಾಡಿದ್ದೀವಿ. ಅವಳಿಗಂತೂ ತುಂಬ ಚೆನ್ನಾಗಿ ಆವಾಗ ತುಂಬ ದುಡಿಮೆ ಚೆನ್ನಾಗಿ ಆಗ್ತಾಯಿತ್ತು. ಇವಾಗ ಅಷ್ಟೊಂದು ಆಗ್ತಾಯಿಲ್ಲ. ಎಲ್ಲ ಒಂದೇ ಥರ ಇರೋದಕ್ಕಾಗೋದಿಲ್ಲ ಅಲ್ವಾ, ಜೀವನ ಏರುಪೇರು ಆಗ್ತಾ ಇರುತ್ತೆ, ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ಅಂತ ನಾವು ಸರಿ ಅಂತ ಹೇಳ್ಬಿಟ್ಟು ಸಿಂಪಲಾಗೆ ಮಾಡ್ಕೊಂಬಿಡೋಣ ಅಂತ ಅನ್ನಿಸ್ತಾ ಇದೆ. ಆ ರಂಗಂಗೆ ಬೇಜಾರಾಗ್ತಾ ಇದೆ ಪಾಪದು ಸಿಂಪಲಾಗಿ ನಾಮಕರಣ ಮಾಡೋದಕ್ಕೆ. ಅಯ್ಯೋ ಮುದ್ದಾದ ಹೆಣ್ಮಗು ಸಿಂಪಲಾಗಿ ಮಾಡಬೇಕು ಅಂತಂದರೆ ಹೆಂಗಾಗುತ್ತೆ ಅಂತ ಕೇಳ್ತಾ ಇದ್ದ. ಏನು ಮಾಡೋದಕ್ಕಾಗೋದಿಲ್ಲ ಫ್ರೆಂಡ್ಸ್ ಅಲ್ವಾ, ಇರೋದ್ರಲ್ಲೇ ಬಡವರು ಅಂದರೆ ಹಾಗೆ ನೋಡಿ. ಇಲ್ಲ ಚೆನ್ನಾಗಿ ದುಡಿಮೆ ಮಾಡಬೇಕು ಫ್ರೆಂಡ್ಸ್, ಏನೋ ಒಂದು ಗೋಲ್ ಇಟ್ಕೊಂಡು ಚೆನ್ನಾಗಿ ದುಡ್ಡಿದ್ರೇ ಜೀವನ ಅನ್ನೋದಕ್ಕೆ ಆಗುತ್ತೆ ಅಲ್ವಾ. ಜೀವನ ಮಾ ದುಡ್ಡಿದ್ರೇ ಜೀವನ ಮಾಡೋದಕ್ಕಾಗೋದು. ಎಷ್ಟೇ ಪ್ರೀತಿ ಏನೇ ಕೊಡಲಿ, ದುಡ್ಡಿದ್ದರೆ ಏನೇ ಏನಾದ್ರು ತೊಗೊಳ್ಬೇಕು ಅಂತಂದರೆ ದುಡ್ಡು ಕೊಟ್ಟೇ ತೊಗೊಳ್ಬೇಕು ಅಲ್ವಾ. ಹಾಗಾಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿನೂ ಸಹಿತ. ನಂಗೆ ಡೋರಾಗ ಇವಾಗ ನೋಡ್ತಿರೋ ಕಣ್ಣಲ್ಲಿ ನೀರು ಬರುತ್ತೆ ಫ್ರೆಂಡ್ಸ್. ಅವಳಿಗೆ ಒಡವೆ ತರೋಕೆ ಇನ್ನೂ ಆಗ್ತಾಯಿಲ್ಲ, ಕಾಲು ಚೈನು ತರೋದಕ್ಕಿನ್ನೂ ಆಗ್ತಾಯಿಲ್ಲ ಅಂತ ತರ್ತಾರೆ ಅಮ್ಮನೂ ಸಹಿತ. ನೋಡೋಣ ಯಾರು ತರ್ತಾರೆ ಏನೋ ಅಂತ ಇನ್ನೂ ಡಿಸೈಡ್ ಆಗಿಲ್ಲ, ನೋಡಬೇಕು ಫ್ರೆಂಡ್ಸ್. ಬೇಜಾರಾಗ್ತಾ ಇದೆ ನನಗಂತೂ. ನನ್ನ ಮಗುಗೆ ಇಷ್ಟೊತ್ತಿಗೆ ಓಲೆ ಕಿವಿ ಚುಚ್ಚಿಸ್ಬೇಕಿತ್ತು. ರಂಗ ಬೇರೆ ಊರಲ್ಲಿ ಹೋಗ್ತಾ ಬರ್ತಾ ಇದ್ದಾನೆ, ದುಡ್ಡು ಬೇರೆ ಅಡ್ಜಸ್ಟ್ ಆಗ್ತಾಯಿಲ್ಲ. ಅದೇ ನೀರಿನ ದುಡ್ಡು ಬರುತ್ತೆ ನೋಡಿ, ಅದನ್ನು ಸ್ವಲ್ಪ ಎತ್ತಿಟ್ಕೊಂಡ್ಬಿಟ್ಟು ನೀರಿನ ಯಾವಾಗಲಾದ್ರು ಕಟ್ಟಿರಾಯಿತು ಅಂತ ಐಡಿಯಾ ಮಾಡಿಕೊಂಡು ಇದು ಮಾಡ್ತಾ ಇದ್ದೀವಿ. ಸಿಂಪಲಾಗಿ ಮಾಡ್ತೀವಿ ಫ್ರೆಂಡ್ಸ್. ಸಿಂಪಲಾಗಿ ಮಾಡಿದ್ರೂ ಡೋರಾಗೆ ಆಶೀರ್ವಾದ ಯಾವಾಗಲೂ ಸದಾ ನೀವು ಕೊಡಲೇಬೇಕಾಗುತ್ತೆ. ಚೆನ್ನಾಗಿ ಪ್ರೀತಿ ತೋರಿಸಿ ನಮ್ಮ ಫ್ಯಾಮಿಲಿ ಮೇಲೆ ಜಾಸ್ತಿ ಆಶೀರ್ವಾದ ಮಾಡಿ ಫ್ರೆಂಡ್ಸ್. ಯಾರು ಕಣ್ಣು ಬಿತ್ತೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಫುಲ್ಲು ನಿಜ ಹೇಳ್ಬೇಕಂತಂದರೆ ನಮ್ಮ ಬಿಸ್ನೆಸ್ಸು ಎಷ್ಟು ಲಾಸ್ ಆಗ್ತಿದೆ ಅಂತ ಅಂದರೆ ತುಂಬ ಡಲ್ ಆಗ್ತಾಯಿದೆ, ನೀರು ಓಡ್ತಾ ಇಲ್ಲ, ಎಲ್ಲ ಕಡೆ ಪ್ಲ್ಯಾನ್ಸ್ ಆಗಿದೆ, ತುಂಬ ಕಾಂಪಿಟೇಷನೆಲ್ಲ ನಡೀತಾ ಇದೆ. ಆ ಒಂದು ಪರಿಸ್ಥಿತಿ ಬಂದಿದ್ದೀವಿ. ವಿಡಿಯೋದಲ್ಲಿ ಹೇಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಇದೆಲ್ಲ ಹೇಳ್ಕೊಂಡ್ರೆ ಸರಿ ಬರೋದಿಲ್ಲ ಫ್ರೆಂಡ್ಸ್. ರಂಗನೂ ಬೈತಾ ಇರ್ತಾನೆ, ಇದೆಲ್ಲ ಪಾಪ ಅವ್ರಿಗೆಲ್ಲ ಯಾಕೆ ಹೇಳ್ತಾಳೆ ತಿಂತಿ ಅಂತ ರಂಗ ಬೈತಾ ಇರ್ತಾನೆ. ಅದೆಲ್ಲ ನನಗೆ ಒಂಚೂರು ಹೇಳ್ಕೊಳ್ಳೋದಕ್ಕೆ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ಏನು ಮಾಡೋದು, ನೀವು ಜಾಸ್ತಿ ಜನ ಕೇಳ್ತಾ ಇದ್ದಿಲ್ವಾ ಪಾಪುದು ನಾಮಕರಣ ಎಂತಕ್ಕೆ ಮಾಡ್ತಾಯಿಲ್ಲ, ಯಾಕೆ ತುಂಬ ಲೇಟ್ ಮಾಡ್ತಿದ್ದೀರಾ ಅಂತ. ಇನ್ನೂ ಅವಳಿಗೆ ಎಂಟೂವರೆ ತಿಂಗಳು, ಎಂಟು ತಿಂಗಳು ತುಂಬಿ ಒಂದು ಹದಿನೈದು ದಿನ ಆಗಿದೆ, ಹದಿನೈದು ದಿನವೂ ಆಗಿಲ್ಲ, ಆದರೆ ಮಾಡಬೇಕು ಫ್ರೆಂಡ್ಸ್. ಬೇಜಾರಾಗ್ತಾಯಿದೆ, ಏನು ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ. ನೀವು ಯಾವ ರೀತಿ ಮಾಡ್ಬೋದು ಅಥವಾ ಮನೇಲೂ ಸಹಿತ ಹೆಸ್ರನ್ನ ಕಟ್ಬೋದು. ಮನೇಲಿ ಆಗೋದಿಲ್ಲ ಫ್ರೆಂಡ್ಸ್, ಆ ಮನೇಲಿ ಬೇಡ ಅಂತ ನೀವು ದೇವಸ್ಥಾನದಲ್ಲಿ ಹೋಗಿ ಕಟ್ಕೊಂಡು ಬರೋಣ ಅಂತ. ಊರಿನ ದೇವಸ್ಥಾನದಲ್ಲಲ್ಲ, ಇಲ್ಲೇ ನಮ್ಮ ಮನೆ ಹತ್ರ ಗಣೇಶನ ದೇವಸ್ಥಾನ, ಈಶ್ವರನ ದೇವಸ್ಥಾನ ಇದೆ, ಮತ್ತು ವೆಂಕಟೇಶ್ವರ ದೇವಸ್ಥಾನ ಇದೆ. ಯಾವುದು ಒಳ್ಳೆಯದು ಪ್ಲೀಸ್ ನನಗೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ, ಯಾವ ದೇವಸ್ಥಾನಕ್ಕೆ ಹೋಗಿ ಹೆಸ್ರು ಕಟ್ಕೊಂಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತ. ನಮ್ಮ ಮನೆ ಹತ್ರ ಬಂದು ಗಣೇಶನ ದೇವಸ್ಥಾನ ಐತೆ, ಈಶ್ವರನ ದೇವಸ್ಥಾನ ಐತೆ, ಮತ್ತು ವೆಂಕಟೇಶ್ವರನ ದೇವಸ್ಥಾನ ಐತೆ. ಗಣೇಶನ ದೇವಸ್ಥಾನ ಒಂದು ಎರಡು ಮೂರು ಇದ್ದಾವೆ ಫ್ರೆಂಡ್ಸ್, ಹೆಬ್ಬಗೋಡಿಲಿ ಅಲ್ಲೆಲ್ಲ ಇದೆ. ಮತ್ತು ಆಂಜನೇಯ ದೇವಸ್ಥಾನ ಅಲ್ಲಿ ಇವಾಗ ಮೇನ್ ರೋಡಲ್ಲೇ ಎಲ್ಲ ಹೊಡೆದಾಕಿ ಒಂದು ಚಿಕ್ಕದಾಗಿ ಇಟ್ಟಿದ್ದಾರೆ. ನೋಡೋಣ ಎಲ್ಲಾಗುತ್ತೋ ಅಲ್ಲಿ ಕಟ್ಕೊಂಬರ್ಬೇಕು. ನಿಮ್ಗೆ ಏನಾದ್ರು ಐಡಿಯಾಸ್ ಇದ್ದರೆ ಪ್ಲೀಸ್ ನನಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ಅದು ಓದಿ ನೋಡೋಣ. ನನ್ನ ಗಂಡ ನನ್ನ ಗಂಡನ ಜೊತೆ ಮಾತಾಡ್ತೀನಿ. ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟೇ ಆಯಿತಾ, ಡೋದು ನಾಮಕರಣ ಮಾಡೇ ಮಾಡ್ತೀವಿ. ಅವಳದು ಓಲೆ ಮೇನ್ ಚುಚ್ಚಿಸ್ಬೇಕು ಅಲ್ವಾ, ಓಲೆ ಮೇನ್ ಚುಚ್ಚಿಸಿ ಅವಳಿಗೆ ನಾಮಕರಣ ಮಾಡಬೇಕಾಗುತ್ತೆ. ಅದು ಎಲ್ಲ ಆಗುತ್ತೆ ಫ್ರೆಂಡ್ಸ್. ಏನೋ ದೇವ್ರ ಹತ್ರ ಬೇಡ್ಕೊಂಡಿದ್ದೀನಿ, ಬೇಗ ಆಗಲಿ, ಹೇಗಾದರೂ ಮಾಡಿ ನಮ್ಮ ಡೋರದೊಂದು ನಾಮಕರಣ ಆದರೆ ನನಗೆ ಪರವಾಗಿಲ್ಲ. ಅವಳು ಬರ್ತಡೇ ಬರೋ ಅಷ್ಟೊತ್ತಿಗೆ ಹೇಗೋ ಒಂದು ಸ್ವಲ್ಪ ನನ್ನ ಅಮೌಂಟಿಂದಲೇ ಏನೋ ಒಂದು ಸ್ವಲ್ಪ ಸೆಲೆಬ್ರೇಷನ್ ಮಾಡ್ಬೋದು. ಮನೆಯಲ್ಲೇ ಸೆಲೆಬ್ರೇಷನ್ ಮಾಡಿದ್ರು ನಮಗೆ ಆಸೆ ಇರುತ್ತೆ ಫ್ರೆಂಡ್ಸ್, ಆ ಮಕ್ಕಳನ್ನ ಹಿಂಗೆ ಸಾಕಬೇಕು ಅಂತ ತುಂಬ ಅಂದರೆ ತುಂಬ ಆಸೆ ಇರುತ್ತೆ. ಆದರೆ ದುಡ್ಡಿಂದ ಪ್ರಾಬ್ಲಮ್ ಅಲ್ವಾ, ಕಷ್ಟಪಟ್ಟು ದುಡಿಯೋರಿಗೆ ದೇವರು ಈ ಥರ ಕೊಡ್ತಾನೆ ಅಲ್ವಾ. ಎಷ್ಟೇ ಕಷ್ಟಪಟ್ಟರು ಸಹಿತ ನಮಗೆ ಏನೋ ಇದಾಗ್ತಾಯಿಲ್ಲ ಫ್ರೆಂಡ್ಸ್, ದುಡ್ಡೇ ಬರ್ತಾಯಿಲ್ಲ ನಮ್ಮ ಮನೆಗೆ. ಫುಲ್ಲು ಏನೋ ಕಣ್ದೃಷ್ಟಿ ಥರ ಆಗಿದೆ ಅಂತ ಕೆಲವಷ್ಟು ಜನ ಹೇಳ್ತಾಯಿದ್ರು. ಎಷ್ಟು ಮುಂಚೆ ಎಲ್ಲ ಎಷ್ಟು ಚೆನ್ನಾಗಿದ್ದಿ, ಎಷ್ಟು ದುಡ್ಡಿನಲ್ಲಿ ವ್ಯವಹಾರ ಮಾಡ್ತಿದ್ದಿ, ಇವಾಗ ಅಷ್ಟೊಂದಿಲ್ಲ ಯಾಕೆ ಏನು ಅಂತ ಕೇಳ್ತಾಯಿದ್ರು. ಅದನ್ನೇ ಗೊತ್ತಿಲ್ಲ ಫ್ರೆಂಡ್ಸ್, ಕಣ್ದೃಷ್ಟಿ ಆಗಿದೆಯಾ ಏನು ಅಂತ. ಓಕೆ ಬನ್ನಿ, ಜಾಸ್ತಿ ಮಾತಾಡೋದಕ್ಕೆ ಹೋಗೋದಿಲ್ಲ, ನಿಮಗೂ ತಲೆ ತಿನ್ನಬಾರ್ದು ಅಲ್ವಾ. ಇವಾಗ ಸ್ವಲ್ಪ ಊಟ ಕಡಲೆಕಾಳು ಹುಳಿ ಸಾಂಬಾರು ಮಾಡಿದ್ವಿ, ಅದನ್ನೇ ಮಾಡ್ಕೊಂಡು ತಿನ್ನೋಣ ಅಂತ ಮಾಡ್ಕೊಂಡು ತಿಂತಾಯಿದ್ದೀವಿ. ಬೇಗ ಆದಷ್ಟು ನಮ್ಮ ಡೋರಾಗೆ ಒಡವೆ ತರಬೇಕು ಫ್ರೆಂಡ್ಸ್, ಅದೊಂದೇ ನನ್ನ ಆಸೆ ಇರೋದು. ಸ್ವಲ್ಪ ಅಮೌಂಟೆಲ್ಲ ಕೂಡಿಕೊಂಡು ರಂಗಂದು ನೀರಿನ ದುಡ್ಡು ಏನು ಬರುತ್ತೆ ನೋಡಿ. ಒಂದು ಚಿಕ್ಕದಾಗಿ ಪುಟಾಣಿಯಾಗಿ ಓಲೆ, ಒಂದು ಕಾಲು ಚೈನು, ಚೆನ್ನಾಗಿರೋ ಕಾಲು ಚೈನು, ಕೈಗೆ ಬಳೆ, ಬಳೆ ಅಂತಂದರೆ ಚಿನ್ನದಂತೂ ತರೋದಕ್ಕಾಗೋದಿಲ್ಲ, ಸ್ವಲ್ಪ ಒಂದು ಬೆಳ್ಳಿ ಬಳೆ ತರೋಣ ಅಂತ ಅಂದ್ಕೊಂಡಿದ್ದೀವಿ. ಓಲೆ ಆಗೋದಿಲ್ಲ ಫ್ರೆಂಡ್ಸ್, ಓಲೆ ಅಂದರೆ ಅಷ್ಟೊಂದು ಆಗೋದಿಲ್ಲ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದು ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮಾತಾಡ್ಬೋದು ಸ್ವಲ್ಪ. ಇವಾಗ ಐಸ್ ಕ್ಯೂಬ್ ಹಾಕ್ಕೊಂಡಿದ್ದೆ ನಾಲ್ಗೆಗೆಲ್ಲ.
ನೋಡಿ ಎಷ್ಟಾಗಿದೆ, ತಡೆಯೋದಕ್ಕೆ ಆಗ್ತಾಯಿಲ್ಲ ಗೊತ್ತಾ ಫ್ರೆಂಡ್ಸ್. ನೀವು ನಿಜ ನನ್ನ ಬಾಯಿ ನೋಡಿಬಿಟ್ಟು ಏನಂತೀರೋ, ಅಯ್ಯೋ ಪಾಪ ಅಂತ ಅನ್ನಿಸ್ಬಿಡುತ್ತೆ. ನನಗೆ ನನಗೆ ಅನ್ನಿಸ್ತೈತೆ ಅಯ್ಯೋ ಪಾಪ ಅಂತ. ತಡೆಯೋದಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಇನ್ನೂ ಫೇಸೇನು ವಾಶ್ ಮಾಡಿಲ್ಲ, ಆದರೂ ತುಂಬ ಚೆನ್ನಾಗಿದೆ. ನೈಟ್ ಹೊತ್ತು ನಾನು ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡಿ ಮನಿಕೋತೀನಿ. ಅದೇ ಸರ್ವಾಣಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೆ ಅಲ್ವಾ, ಅವ್ರದ್ದೇ ಪ್ರಾಡಕ್ಟ್ ಯೂಸ್ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ತುಂಬ ಚೆನ್ನಾಗಿ ಬರ್ತಾಯಿದೆ. ಇವಾಗ ಫೇಸೇನು ವಾಶ್ ಮಾಡಿಲ್ಲ, ಬ್ರಷ್ ಸಹಿತ ಮಾಡಿಲ್ಲ. ಫಸ್ಟು ರೆಕಾರ್ಡ್ ಮಾಡಿಬಿಟ್ಟು ಆಮೇಲೆ ಒಳಗಡೆ ಹೋಗ್ಬಿಡೋಣ ಅಂತ. ನಮ್ಮ ಡೋಡ ಎದ್ದಿದ್ದಾಳೆ ಫ್ರೆಂಡ್ಸ್. ಅವಳು ಬೆಳಗ್ಗೆ ಹೊತ್ತು ಬೇಗ ಎದ್ದೊಳ್ತಾಳೆ. ಅಮ್ಮ ಇಟ್ಕೊಂಡಿದ್ದಾರೆ, ಅಷ್ಟೊತ್ತಿಗೆ ನಾನು ಬೇಗ ರೆಕಾರ್ಡ್ ಮಾಡ್ಕೊಂಡ್ಬಿಡೋಣ ಅಂತ. ಇನ್ಸ್ಟಾಗ್ರಾಮಿಗೆ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಆಗಿದೆ, ಇದಿನ್ನೂ ಅಪ್ಲೋಡ್ ಆಗಿಲ್ಲ. ಎಡಿಟಿಂಗ್ ಎಲ್ಲ ಮಾಡೋದು ಸ್ವಲ್ಪ ಲೇಟ್ ಆಗ್ತಾಯಿದೆ, ಬಾಯಿ ನೋವು ಆಗ್ತಾಯಿದೆ ಅಲ್ವಾ. ಐಸ್ ಕ್ಯೂಬ್ ಇಟ್ಕೊಂಡಿದ್ದೀನಿ, ನೀವು ನಂಬ್ತೀರ ಬಿಡ್ತೀರ ಗೊತ್ತಿಲ್ಲ ನೋಡಿ. ಐಸ್ ಕ್ಯೂಬ್ ಬಾಯಿ ಇಟ್ಕೊಳ್ಳೋಣ, ರೆಕಾರ್ಡ್ ಮಾಡೋಣ, ಆ ರೀತಿ ಒಂದು ಪರಿಸ್ಥಿತಿ ಬಂದಿದೆ. ತುಂಬ ಕಷ್ಟ ಫ್ರೆಂಡ್ಸ್, ಯೂಟ್ಯೂಬ್ ಮಾಡೋದಂದರೆ ಸುಲಭ ಅಲ್ವೇ ಅಲ್ಲ. ಅದು ಒಂದು ಗುರಿ ಇಟ್ಕೋಬೇಕು, ಛಲ ಇರಬೇಕು. ನಾ ಜಾಸ್ತಿ ಛಲ ಇದ್ದರೆ ನೋಡಿ ನಂತರ ಸ್ವಲ್ಪನಾದರೂ ಮುಂದೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ನಾನು ಜಾಸ್ತಿ ವ್ಯೂಸ್ ಹೋಗೋದಿಲ್ಲ, ಆದರೂ ಏನೋ ಕಷ್ಟಪಟ್ಟು ಇಷ್ಟಾದ್ರೂ ಮುಂದೆ ಬಂದಿದ್ದೀನಲ್ಲ ಅನ್ನೋ ಒಂದು ಪ್ರೌಡ್ ಫೀಲಿಂಗ್ ಇದೆ ಫ್ರೆಂಡ್ಸ್, ಓಕೆನಾ. ಇದೇನು ಹೇಳಿ, ಇನ್ನೇನೂ ಹೇಳೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಆ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಯಶಿಕಾಲ್ ಮಲ್ಕೊಂಡು ನಮ್ಮ ಯಶಿಕಾಲ್ ಮಲ್ಕೊಂಡಿದ್ದಾಳೆ, ತುಂಬ ಮೆಸ್ಸಿಯಾಗಿದೆ ಮಂಚ, ಅದೆಲ್ಲ ತೋರಿಸೋದಕ್ಕಾಗೋದಿಲ್ಲ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದವರು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬೇ ಮಾಡ್ಕೊತಾ ಇಲ್ಲ ಯಾಕೆ? ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಒಂದು ವಿಡಿಯೋಗೆ ಒಂದು ಥಮ್ಸ್ ಅಪ್ ಕೊಡಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಬೇಕು ಅಂತ ಅಂದರೆ Sahana Yashu's ಅಂತ ಸರ್ಚ್ ಮಾಡಿದರೆ ಸಾಕು. ನೀವು ಒಂದು ನನ್ನ ಒಂದು ಪ್ರೊಫೈಲ್ಗೆ ಹೋಗಿ ಅಲ್ಲೂ ಸಹಿತ ವಿಡಿಯೋಸ್ ಎಲ್ಲ ನೋಡ್ಬೋದು. ಚಿಕ್ಕ ಚಿಕ್ಕದು ಮಿನಿ ವ್ಲಾಗ್ಸ್ ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಓಡ್ತಾ ಇದೆ. ಐವತ್ತು ಸಾವಿರ, ಅರವತ್ತು ಸಾವಿರ, ಒನ್ ಮಿಲಿಯನ್ ಎಲ್ಲ ಓಡಿದೆ. ಬೇಕು ಅಂತ ಅಂದರೆ ಹೋಗಿ ನೋಡಿ, Sahana Yashu's ಅಂತ ಸರ್ಚ್ ಮಾಡಿ, ಓಕೆನಾ. ಬಾಯ್ ಬಾಯ್, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ take care, bye bye, love you all, lots of love.